ತುಪ್ಪು ಆಯಿತು. ಅದರ ಆಯುಷ್ಯು ನೂರು ವರ್ಷ ಆಯಿತು. ಹಾಲಿನ ಆಯುಸ್ಸು ಹನ್ನೆರಡು ಗಂಟೆ ಆದರೂ ಸಂಸ್ಕಾರ ಬಲದಿಂದ ನೂರು ವರ್ಷದವರೆಗೂ ಹೋಯಿತು. ಹಾಗೆ ಮನುಷ್ಯ ಬೆಳೀತೀರ, ಹುಟ್ಟುತ್ತೀರ, ಬದುಕ್ತೀರ, ಈ ಗಿಡಮೂಲಿಕೆಗಳ ಸಂಘದಿಂದ, ಈ ಗಿಡಮೂಲಿಕೆಗಳ ಉಪಯೋಗದಿಂದ, ಗಿಡಮೂಲಿಕೆಗಳನ್ನು ತಾನು ಸೇವಿಸೋದ್ರಿಂದ, ಸೇವಿದ್ರೆ ಅಲ್ಲ, ಆ ಗಾಳಿ ತಗೊಳ್ಳೋದು. ನಮ್ಮಲ್ಲಿ ಹೇಳ್ತಾರೆ ವಾಕಿಂಗ್ ಹೋಗ್ತೀವಿ ತಂಗಾಳಿ ಅಂತ. ಅಲ್ಲಿ ಗಿಡಮೂಲಿಕೆ ಬರ್ತಕ್ಕಂಥ ಗಾಳಿ, ಕೆಲವು ವೃಕ್ಷಗಳು ಇಂಗಾಲ ಡೈಆಕ್ಸೈಡನ್ನು ತಗೊಳ್ತವೆ, ಆಕ್ಸಿಜನ್ನನ್ನು ಕೊಡ್ತವೆ, ಆಕ್ಸಿಜನ್ನ ಬಿಡ್ತವೆ. ಎಷ್ಟೊಂದು ಉಪಾಯಕಾರಿ ಮನುಷ್ಯನಿಗೆ ಗಿಡಗಳು, ಮರಗಳು, ವೃಕ್ಷಗಳು. ನಾವು ಬಿಡುವಂಥ ಇಂಗಾಲ ಡೈಆಕ್ಸೈಡನ್ನು ಗಿಡ ಮರ ತಗೊಂಡು ನಮಗೇನನ್ನು ಕೊಡ್ತವೆ ಅವು? ಆಕ್ಸಿಜನ್, ಆಮ್ಲಜನಕವನ್ನು ಕೊಡ್ತವೆ. ಆಮ್ಲಜನಕವೇ ಪ್ರಾಣ. ನೀವು ಆಸ್ಪತ್ರೆ ಸೇರ್ಕೊಳ್ತೀರ, ಅಲ್ಲಿ ಡಾಕ್ಟ್ರು ನಿಮಗೆ I C ಇಡ್ತೀವಿ, ಆಕ್ಸಿಜನ್ ಹಾಕ್ಬೇಕು ಅಂತಾರೆ, ಸಿಲಿಂಡರ್ ಅಂತ. ಆಕ್ಸಿಜನ್ ಸಿಲಿಂಡರ್ ಹಾಕ್ತಾರೆ ಮೂಗಿಗೆ. ಒಂದು ಸಿಲಿಂಡರ್ಗೆ ಎಷ್ಟು ಬೆಲೆ? ಎಂಟುನೂರು ರೂಪಾಯಿ. ಒಂದು ದಿನ I C ಯಲ್ಲಿದ್ದರೆ ಒಂದೇ ದಿನ ಕೃತಕ ಆಕ್ಸಿಜನನ್ನು ಅವ್ರು ಕೊಟ್ಟರೆ ಮೂರು ಸಿಲಿಂಡರ್ ಬೇಕು. ಡಾಕ್ಟ್ರನ್ನ ಕೇಳ್ರಿ, ದುಡ್ಡು ಎಷ್ಟಾಯ್ತು? ಎಂಟು ಮೂರ್ಲಿ ಇಪ್ಪತ್ನಾಲ್ಕು, ಎರಡು ಸಾವಿರದ ನಾನ್ನೂರು ರೂಪಾಯಿ ಆಯಿತು ಒಂದು ದಿನಕ್ಕೆ ಒಬ್ಬ ಮನುಷ್ಯ ಬದುಕಲಿಕ್ಕೆ. ಇಲ್ಲಿ ದೇವರು ಫ್ರೀಯಾಗಿ ಕೊಟ್ಟದಲ್ಲ ಆಕ್ಸಿಜನನ್ನು, ದೇವ್ರಿಗೆ ಎಷ್ಟು ಕೊಡ್ತೀರ ನೀವೀಗಿಲ್ಲಿ? ಒಂದು ದಿನ ನೀವು ಬದುಕೋದಾದ್ರೆ ಕೃತಕ ಆಕ್ಸಿಜನ್ ತಗೊಂಡ್ರೆ ಒಂದು ದಿನಕ್ಕೆ ಎರಡು ಸಾವಿರದ ನಾನ್ನೂರು. ಅವ್ರು ಡಾಕ್ಟ್ರು ಬಿಡೋದಿಲ್ಲ, ಯಮಲೋಕದ ಭೂರಾಯರವರು. ಅವ್ರು ತಿಂಗಳುಗಟ್ಟಲೆ ತಗೊಂಡು ಹೋಗಿಬಿಡ್ತಾರೆ, ಸತ್ರು ಹಂಗೆ ಹಾಕಿರ್ತಾರೆ ಬಿಲ್ ಕೊಡು ಅಂತಂತೇಳಿ. ಎಂತಹ ವಿಚಿತ್ರ ಇದು. ಅಲ್ಲಿ ದುಡ್ಡು ಕೊಟ್ಟು ಅನುಭವಿಸಿ ಬರೋದಕ್ಕಿಂತ ಈ ಭಗವಂತ ಕೊಟ್ಟಿರ್ತಕ್ಕಂಥ ಗಿಡಮೂಲಿಕೆಗಳು ಈ ಸಂಘ ಮಾಡಿ ಯೋಗ್ಯರನ್ನು ತಿಳ್ಕೊಂಡು ಸೇವನೆ ಮಾಡಿದರೆ ಅದರ ಅವಶ್ಯಕತೆ ನಮಗೆ ಬರೋದಿಲ್ಲ. ನೋಡಿ, ಗಿಡಮೂಲಿಕೆ ಎಂಥ ಉಪಾಯಕಾರಿ ಮನುಷ್ಯನಿಗೆ. ಎರಡು ಸಾವಿರದ ನಾನ್ನೂರು ರೂಪಾಯಿ ಅಲ್ಲಿ ಕೊಡಬೇಡ್ರಿ, ಇಲ್ಲಿ ಏನೂ ಕೊಡಬೇಡ್ರಿ, ಪುಕ್ಷಟೆ ತಗೊಳ್ಳಿ. ಹಿಂಗೆ ನಮ್ಮ ಆನಂದ್ ಗುರೂಜಿಯವರು, ನಮ್ಮ ಮುರಳಿ ಕಾಮತ್ರು ಇವರೆಲ್ಲ ಸೇರಿ ಎಂಥ ಒಂದು ದೊಡ್ಡ ಯಾಗ ಮಾಡಿದ್ದಾರೆ. ಇದು ಯಾಗ ಅನ್ನೋದಕ್ಕಿಂತ ಮನುಷ್ಯನ ಆರೋಗ್ಯದ ಗುಟ್ಟನ್ನು ಕಣ್ತರಿಸಿದ್ದಾರೆ. ನೀವು ನೋಡ್ರಿ, ಇಂತಿಂಥ ಗಿಡಮುಗಳು ಭೂಮಿಯಲ್ಲಿದ್ದಾವೆ, ಇದು ಭಗವಂತ ನಮಗೋಸ್ಕರ ಕೊಟ್ಟಿದ್ದಾನೆ, ಉಪಯೋಗ ಮಾಡ್ಕೊಳ್ಳಿ, ತಿಳುವಳಿಕೆ ಮಾಡಿ ಅಂತೇಳಿ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಈ ಭಾರತೀಯ ಪರಂಪರೆಯಲ್ಲಿ ಆಯುರ್ವೇದಿಕ, ಆಯುರ್ವೇದ ಅದರ ಆಯಚಿಸ್ತಕ್ಕಂಥದ್ದು ಇವತ್ತು ಜಗತ್ತು ತಿರುಗಿ ನೋಡ್ತಾ ಇದೆ.
ನಮ್ಮ ಆಯುರ್ವೇದವನ್ನು ಜಗತ್ತು ತಿರುಗಿ ನೋಡ್ತಾ ಇದೆ. ಏನಿದು ಗಿಡ ಮೂಲಿಕೆ ಬರುವಂಥದ್ದು. ನೀವು ಸಕ್ಕರೆ ಎಲ್ಲಿ ಬೆಳೀತದೆ? ಕಬ್ಬಿನಲ್ಲಿ ಬೆಳೀತದೆ. ಕಾಫಿಯಲ್ಲಿ ಬೆಳೀತದೆ, ಗಿಡದಲ್ಲಿ ಬೆಳೀತದೆ. ಹಾಲಲ್ಲಿ ಬರುತ್ತೆ, ಹಸುವಿನಲ್ಲಿ ಬರುತ್ತೆ. ಕಾಫಿ, ಸಕ್ಕರೆ, ಹಾಲು, ನೀರು ಹಾಕಿ ಕಾಯಿಸಿದರೆ ಏನಾಗುತ್ತೆ? ಕಾಫಿ ಆಗುತ್ತೆ, ಸ್ವಾದಿಷ್ಟ ಆಗ್ತದೆ. ಅನ್ನ ಎಲ್ಲಿ ಬರ್ತದೆ? ಭತ್ತದಲ್ಲಿ ಬರ್ತದೆ. ಮೆಣಸಿನ್ಕಾಯಿಯಲ್ಲಿ ಬರುತ್ತೆ, ಬೇಳೆಯಲ್ಲಿ ಬರುತ್ತೆ, ತರಕಾರಿಯಲ್ಲಿ ಬರುತ್ತೆ, ಸಾಂಬಾರು ಪದದಲ್ಲಿ ಬರುತ್ತೆ. ಎಲ್ಲ ಗಿಡಮೂಲಿಕೆಯಲ್ಲೇ ಬರುವಂಥದ್ದು. ಅದನ್ನು ಉಪಯೋಗವಾಗಿ ಮನುಷ್ಯ ಸದೃಢನಾಗ್ತಾ ಇದ್ದಾನೆ. ಇದರ ಗುಟ್ಟನ್ನು ಅರ್ಥ ಮಾಡ್ಕೋಬೇಕು. ಅದರಿಂದ ಈ ಗಿಡಮೂಲಿಕೆಗಳ ಪಾತ್ರ ಬಹಳ ಪವಿತ್ರವಾದದ್ದು ಮನುಕುಲಕ್ಕೆ, ಮನುಷ್ಯನ. ಹಾಗಾಗಿ ಈ ಭಾರತೀಯ ಪರಂಪರೆಯಲ್ಲಿ ಆಯುರ್ವೇದಿಕ, ಆಯುರ್ವೇದ ಅದರ ಆಯಚಿಸ್ತಕ್ಕಂಥದ್ದು. ಇವತ್ತು ಜಗತ್ತು ತಿರುಗಿ ನೋಡ್ತಾ ಇದೆ. ನಮ್ಮ ಆಯುರ್ವೇದವನ್ನು ಜಗತ್ತು ತಿರುಗಿ ನೋಡ್ತಾ ಇದೆ. ಏನಿದು ಗಿಡ ಮೂಲಿಕೆ ಬರುವಂಥದ್ದು. ನೀವು ಸಕ್ಕರೆ ಎಲ್ಲಿ ಬೆಳೀತದೆ? ಕಬ್ಬಿನಲ್ಲಿ ಬೆಳೀತದೆ. ಕಾಫಿಯಲ್ಲಿ ಬೆಳೀತದೆ, ಗಿಡದಲ್ಲಿ ಬೆಳೀತದೆ. ಹಾಲಲ್ಲಿ ಬರುತ್ತೆ, ಹಸುವಿನಲ್ಲಿ ಬರುತ್ತೆ. ಕಾಫಿ, ಸಕ್ಕರೆ, ಹಾಲು, ನೀರು ಹಾಕಿ ಕಾಯಿಸಿದರೆ ಏನಾಗುತ್ತೆ? ಕಾಫಿ ಆಗುತ್ತೆ, ಸ್ವಾದಿಷ್ಟ ಆಗ್ತದೆ. ಅನ್ನ ಎಲ್ಲಿ ಬರ್ತದೆ? ಭತ್ತದಲ್ಲಿ ಬರ್ತದೆ. ಮೆಣಸಿನ್ಕಾಯಿಯಲ್ಲಿ ಬರುತ್ತೆ, ಬೇಳೆಯಲ್ಲಿ ಬರುತ್ತೆ, ತರಕಾರಿಯಲ್ಲಿ ಬರುತ್ತೆ, ಸಾಂಬಾರು ಪದದಲ್ಲಿ ಬರುತ್ತೆ. ಎಲ್ಲ ಗಿಡಮೂಲಿಕೆಯಲ್ಲೇ ಬರುವಂಥದ್ದು. ಅದನ್ನು ಉಪಯೋಗವಾಗಿ ಮನುಷ್ಯ ಸದೃಢನಾಗ್ತಾ ಇದ್ದಾನೆ. ಇದರ ಗುಟ್ಟನ್ನು ಅರ್ಥ ಮಾಡ್ಕೋಬೇಕು. ಅದರಿಂದ ಈ ಗಿಡಮೂಲಿಕೆಗಳ ಪಾತ್ರ ಬಹಳ ಪವಿತ್ರವಾದದ್ದು ಮನುಕುಲಕ್ಕೆ, ಮನುಷ್ಯನ ಬಾಳ್ವೆಗೆ. ನಾನು ಹೇಳಿದೆ, ಏನು ವಿದ್ರೆ ಕಲಿಸಲೇನು, ಏಸು ವಿದ್ರೆ ಕಲಿತಲೇನು, ಸಾವು ವಿದ್ಯೆ ಬಾರದು. ಇದೆಲ್ಲ ಓದ್ಬೋದು, ಇದೆಲ್ಲ ಮಾಡ್ಬೋದು, ಸಾಯದಾರ ಹೇಳ್ಕೊಡ್ತಾರ? ಸಾಯ ವಿದ್ಯಾರ ಹೇಳ್ಕೊಡ್ತಾರ? ಯಾರು ಹೇಳ್ಕೊಡಲ್ಲ. ಯಾಗ ಸಾಯಬೇಕು, ಯಾಗ ಇರಬೇಕು. ನಮ್ಮಲ್ಲಿ ನೂರು ವರ್ಷ ಆದರು ಇನ್ನೂರು ವರ್ಷ ಕತೆಗಳು ಹೇಳ್ತಾರೆ. ಅತಿರಥ, ದಶರಥ, ಮಹಾರುಷ ಆರುನೂರು ವರ್ಷ ಇದ್ರು ಅವರು ಅಂತಾರೆ, ಸಾವಿರ ವರ್ಷ ಇದ್ರು ಅಂತಾರೆ ಹರಿಶ್ಚಂದ್ರೆಲ್ಲ. ಆದರೆ ನಮಗೆ ಇವತ್ತು ನಲವತ್ತೈವತ್ತು ವರ್ಷಕ್ಕೆ ಆಗ್ತಾ ಇಲ್ಲ. ಯಾತಕ್ಕೆ ಆಗ್ತಾ ಇಲ್ಲ ಅಂದರೆ ಈ ಪ್ರಕೃತಿಯ ಗುಟ್ಟನ್ನು ನಾವು ಭೇದಿಸ್ತಾ ಇಲ್ಲ, ಪ್ರಕೃತಿಯಿಂದ ಬರುವಂಥ ಗಿಡಗಳು ಸಾಕ ಪಡ್ಕೊಳ್ತಾ ಇಲ್ಲ. ಹಾಗಾಗಿ ಆಯುಸ್ಸು ಕ್ಷೀಣಿಸ್ತಾ ಇದೆ. ಕ್ಯಾನ್ಸರ್ ರೋಗಗಳು ಬಂದು, ಹೃದಯ ಬೇನೆಗಳು ಬಂದು, ಈ ನೀವು ದೇವಸ್ಥಾನಕ್ಕೆ ಹೋಗ್ತೀರಾ, ಅಲ್ಲಿ ಏನು ಕೊಡ್ತಾರೆ? ಹೂವು ಪ್ರಸಾದ ಕೊಡ್ತಾರೆ. ಅದನ್ನ ಏನು ಮಾಡ್ತೀರಾ? ಗಂಡಸು ಕಿವಿಗೆ ಇಟ್ಕೊಳ್ತಾನೆ, ಹೆಣ್ಮಕ್ಳು ತುರುಬಿಗೆ ಇಟ್ಕೊಳ್ತಾಳೆ. ನಾವೇನಂತೀವಿ? ಕಿವಿಗೆ ಹೂ ಮುಟ್ಟ ನೀವು ಅಂತೀವಿ. ಕಿವಿಗೆ ಹೂ ಮುಡ್ಕೊಂಬ ತಮಾಷೆ ಮಾಡ್ತೀವಿ. ಕಿವಿಗೆ ಯಾರು ಹೂ ಇಟ್ಕೊಂಡು ಹೋದ್ರೆ ಅವ್ನು ದಡ್ಡ, ಅವನಿಗೇನು ಗೊತ್ತಿಲ್ಲ, ನೋಡಿ ಮುಡ್ಕೊಂಬಂದನ ಕಿವಿ ಹೂವು. ಅವನು ದಡ್ಡಲ್ಲ, ಹೇಳುವವರು ದಡ್ಡರು. ಆ ಗಿಡ ಹೂವಿನಲ್ಲಿ, ಗಿಡ ಹೂವಿನ ಸಂಬಂಧದಲ್ಲಿ ಹೂವನ್ನು ಕಿತ್ತರೆ ಒಂದು ರೀತಿಯಾದ ದ್ರವ ಬರ್ತದೆ, ರಸ ಬರ್ತದೆ. ಆ ರಸವನ್ನು ನೀವು ಕಿವಿಯಲ್ಲಿ ಇಟ್ಕೊಂಡ್ರೆ ಆ ರಸ ಏನಾಗ್ತದೆ? ಔಷಧಿ ಆಗ್ತದೆ. ಕಿವಿಯ ಶಬ್ದಗಳನ್ನು ಇಂಪ್ರೂವ್ ಮಾಡ್ತದೆ. ಅದು ನರಗಳಿಗೆ ಕೊಡ್ತದೆ, ಕಣ್ಣುಗಳಿಗೆ ಕೊಡ್ತದೆ. ಕಿವಿಗೆ ಹೂ ಬಿಡೋದು ದಡ್ಡ ಲಕ್ಷಣ ಅಲ್ಲ, ನಮ್ಮ ಸನಾತನ ಪದ್ಧತಿಯಿಂದ ಬಂದದೆ. ನಾವು ದರ್ದ ದೇವರು ಧರ್ಮ ಅಂತ ನಂಬಿಸ್ಬಿಡ್ತೀವಿ ನಿಮಗೆ. ಅದಕ್ಕಿಂತ ಬದಲಾಗಿ ಹೂವನ್ನು ಕಿತ್ತು ಕಿವಿಲಿ ಇಟ್ಕೊಂತಾರಲ್ಲ, ಇಟ್ಕೊಳ್ಳೋದ್ರಿಂದ ಅಲ್ಲಿ ಉತ್ಪತ್ತಿ ಆಗತಕ್ಕಂಥ ದ್ರವ ರಸ ಮನುಷ್ಯನಿಗೆ ಬಹು ಉಪಯೋಗಕಾರಿ. ಕಿವಿ ಶ್ರವಣ ದೋಷ ಬರೋದಿಲ್ಲ. ಮತ್ತೆ ನರಗಳಿಗೆ ಮೆದುಳಿ ಮೆದುಳಿಗೆ ಹೋಗ್ತದೆ ಅದು. ಮೆದುಳಿಗೆ ಹೋದ್ರೆ ಮೆದುಳಿನ ಮೆಮೊರಿ ಕಮ್ಮಿ ಆಗೋದಿಲ್ಲ. ಕಣ್ಣುಗಳಿಗೆ ಬರ್ತದೆ ನರಗಳು, ಕಣ್ಣಿನ ದೋಷ ಬರೋದಿಲ್ಲ. ನಮ್ಮ ಹಿರಿಯರು ದಡ್ರಲ್ಲ, ಅವರು ಬುದ್ಧಿವಂತರು. ಪ್ರಕೃತಿಯಲ್ಲಿ ದೊರೆಯುವಂಥ ಪಕ್ಷಿಗಳನ್ನು, ಹೂಗಳನ್ನು, ಹಣ್ಣುಗಳನ್ನು ತಿಂದು ನೀವು ಬಾಳ್ರಪ್ಪ ಅಂದರು. ನಾವಿವತ್ತೇನಂತೀವಿ? ಟೀಕೆ ಮಾಡ್ತಾ ಇದ್ದೀವಿ. ಹೆಣ್ಣು ಮಗಳು ಹೂವನ್ನು ತುರುಬಿಗೆ ಮುಡಿತಾಳೆ, ಹೂವನ್ನು ತುರಿಗೆ ಮುಡಿತಾಳೆ. ಅಲ್ಲಿ ಬರುವಂಥ ಹೂವಿನ ವಾಸನೆ, ಆ ರಸ ಏನಾಗ್ತದೆ? ಪಶ್ಚಿಮ ಚಕ್ರ ಅಂತ ಆಗ್ತದೆ, ನಾಭಿಗಳಲ್ಲಿ ಬರ್ತದೆ, ಷಟ್ ಚಕ್ರಗಳಲ್ಲಿ ಪಶ್ಚಿಮ ಚಕ್ರ ಇಲ್ಲಿರ್ತದೆ.